ನನ್ನ ಮೇಲೆ ಆಸಿಡ್ ದಾಳಿ ಆದ ನಂತರ ಸುಧಾರಿಸಿಕೊಳ್ಳಲು 8 ವರುಷ ಬೇಕಾಯಿತು. ಆಸಿಡ್ ಬಿದ್ದ ಮುಖವನ್ನು ಮೊದಲ ಸಲ ನೋಡಿದ್ದು ಒಂದು ವರ್ಷದ ನಂತರ. ನಾನು ಸ್ವಲ್ಪ ಚೇತರಿಸಿಕೊಂಡ ಮೇಲೆ ನನ್ನ ತಾಯಿ ಮೊದಲ ಸಲ ಊಟ ಮಾಡಲು ಹೊಸ ಪ್ಲೇಟ್ ತಂದು ಅದರಲ್ಲಿ ಊಟ ಕೊಟ್ಟರು. ಆಗ ನಾನು ನನ್ನ ಮುಖವನ್ನು ಅದರಲ್ಲಿ ನೋಡಿದೆ. ಆಗ ನನ್ನ ಎದೆ ಒಡೆದು ಕನಸುಗಳು ನೂಚುನೂರಾದವು. ಅಲ್ಲಿಯವರೆಗೂ ನನ್ನ ಆಸಿಡ್ ಬಿದ್ದ ಮುಖವನ್ನು ನೋಡೇ ಇರಲಿಲ್ಲ. ನನ್ನ ತಾಯಿ ಹೇಗೆ ಹೇಳುತ್ತಾಳೆ, ಮಗಳೇ ನಿನ್ನ ಸೌಂದರ್ಯ ಹೋಯಿತು ಎಂದು. ಹಾಗಾಗಿ ಹೊಸ ತಟ್ಟೆಯಲ್ಲಿ ಊಟ ಕೊಟ್ಟಿರಬೇಕು ಅನ್ಸುತ್ತೆ. ನಾನು ಚೆನ್ನಾಗಿ ಇರುವಾಗ ನನ್ನನ್ನು ಪ್ರೀತಿಸುತ್ತಿದ್ದ ಜನ ಆಸಿಡ್ ಬಿದ್ದ ವಿಕಾರವಾದ ಮುಖ ನೋಡಲು ಯಾರೂ ನನ್ನ ಹತ್ತಿರ ಸುಳಿಯಲಿಲ್ಲ. ನನಗೆ ಹೇಗಾಗಿರಬೇಡ ಹೇಳಿ ಹೇಳಲಾರದ ನೋವು, ಸಂಕಟ, ಜೀವನವೇ ಬೇಡ ಎನಿಸಿತು. ಸಾಯಬೇಕೆಂದು ನಿರ್ಧಾರ ಮಾಡಿದೆ. ಆಗ ದೇವರಾಗಿ ಬಂದದ್ದು ಒಬ್ಬ ವೈದ್ಯರು. ಅವರು ನನಗೆ ಧೈರ್ಯ ಸತತ 8 ವರ್ಷಗಳ ಕಾಲ ಟ್ರೀಟ್ಮೆಂಟ್ ಮಾಡಿದರು. ಆದರೂ ಕೂಡ ನನ್ನ ಮುಖ ಹೇಗೆ ಸರಿ ಹೋಗಲು ಸಾಧ್ಯ ಹೇಳಿ? ಮೊದಲಿನ ಸೌಂದರ್ಯ ಬಂದಿತೆ? ಆಗಲೂ ಸಾಯಲು ಯೋಚಿಸಿದೆ. ಆಗ ನನ್ನ ತಾಯಿ ನನಗೆ ಒಂದು ಮಾತು ಹೇಳಿದರು, ಸೋಲಬೇಡ ಮಗಳೇ, ಈ ಸಮಾಜದಲ್ಲಿ ನೀನು ಗೆಲ್ಲಬೇಕು, ಗೆದ್ದು ಎಲ್ಲರ ಹಾಗೆ ತಲೆ ಎತ್ತಿ ನಿಲ್ಲಬೇಕು. ದೇಹ ಸೌಂದರ್ಯಕ್ಕಿಂತ ಮನಸ್ಸಿನ ಸೌಂದರ್ಯ ಒಂದಿದೆ ಮಗಳೇ ಎಂದರು. ಆಗ ನನಗೆ ಬದುಕುವ ಆಸೆ ಹುಟ್ಟಿತು. ಏನಾದರೂ ಮಾಡಲೇಬೇಕು ಎಂದು ಛಲ ಹುಟ್ಟಿತು. ಮುಂದೆ ನನ್ನ ಬಾಳಲ್ಲಿ ನಡೆದದ್ದು ರೋಚಕ. ನನಗೆ ಗೊತ್ತೇ ಆಗಲಿಲ್ಲ ಹೀಗಾಗುತ್ತೆ ಅಂತ.